ಪ್ರಕೃತಿ ನಿತ್ಯ ನೂತನ. ನಿನ್ನ ಒಡಲಲ್ಲಿ ಹೊಸ ಹೊಸ ಮಾರ್ಪಾಟುಗಳನ್ನು ಮಾಡುತ್ತಾ, ಏ ಮನುಜ, ಏ ಮನುಜ, ನೀನು ಬದಲಾಗು ಎಂಬ ಸಂದೇಶವನ್ನು ರವಾನಿಸುತ್ತಾ ಇರುತ್ತದೆ. ನಮಗೆ ಹತ್ತು ಹಲವಾರು ಪಾಠಗಳನ್ನು ಕಲಿಸುತ್ತದೆ. ಹರಿಯೋ ನೀರು ಮುಂದೆ ಸಾಗುತ್ತದೆ, ಹಿಂದೆ ಏನಾದರೂ ಸಾಗುತ್ತಾ? ಅದೇ ರೀತಿ ಹೂವು ಮೊಗ್ಗಾದ ಮೇಲೆ ಅರಳೇ ಅರಳುತ್ತದೆ ಅಲ್ವಾ? ಹಾರೋ ಹಕ್ಕಿನ ತಡೆಯೋಕ್ಕಾಗುತ್ತಾ? ಇಲ್ವಲ್ಲ. ಮುಂಜಾನೆ ಉದಯಿಸಿದ ಸೂರ್ಯ ಸಂಜೆ ಹೊತ್ತಿಗೆ ಮರೆಯಾಗ್ತಾನೆ. ನಂತರ ಚಂದ್ರ ಬರ್ತಾನೆ. ಚಂದ್ರ ಮುಂಜಾನೆ ಹೊತ್ತಿಗೆ ಆತನೂ ಕೂಡ ಮರೆಯಾಗ್ತಾನೆ. ಎಷ್ಟು ಅದ್ಭುತ ಅಲ್ವಾ ಪ್ರಕೃತಿ? ಇವೆಲ್ಲವುಗಳು ಕೂಡ ಮನುಜನಿಗೆ ಪಾಠವೇ ಅಲ್ವಾ? ಆಗೋದನ್ನು ಯಾರಿಂದಲೂ ಕೂಡ ತಡೆಯೋದಕ್ಕಾಗೋದಿಲ್ಲ. ಹಾಗೇನಾದರೂ ಮಾಡಿದರೆ ಪ್ರಕೃತಿಯ ವಿರುದ್ಧ ಸಾಗಿದ ಹಾಗಾಗುತ್ತದೆ ಅಲ್ವಾ? ಹೇ ಪ್ರಕೃತಿಯೇ, ನಿನಗೆ ನೀನೇ ಸರಿಸಾಟಿ. ನಿನ್ನ ಒಡಲಲ್ಲಿ ಬೆರೆತಾಗ ನನ್ನ ಒಡಲ ಭಾವಗಳೆಲ್ಲವೂ ನಿರಾಳ ನಿರ್ಭೀತಿ ಹೊಂದುತ್ತವೆ. ನನಗಾದ ಅನುಭವ ನಿಮಗೆ, ನನ್ನ ಭಾವಗಳ ಭಾವಲಹರಿ ನಿಮಗಾಗಿ, ನಿಮಗಾಗಿ, ನಿಮಗಾಗಿ.